ಗರುಡ ಧ್ವಜ ಪುರಾಣ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಅದು ತಿರುಗುವಂತಹ ರೀತಿ ಇದೆಯಲ್ಲ, ಅದು ಸಾಕಷ್ಟು ಮಹತ್ವವನ್ನು ಕೂಡ ಪಡೆದುಕೊಳ್ಳುತ್ತೆ ಅಂತ ಹೇಳಿ ನಾನು ಮಾತನಾಡ್ತಾ ಇದ್ದೆ. ಅಶುಭ ಅಂತ ಕೂಡ ನೀವು ಹೇಳಿದ್ರಿ, ಯಾಕೆ ಅಶುಭ ಅಂತ ಹೇಳ್ತಾ ಇದ್ದೀರಿ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಅವತ್ತು ಹುಣ್ಣಿಮೆ ಅಂತ ಹೇಳ್ತಾ ಇದ್ದೀರಿ, ಹುಣ್ಣಿಮೆ ದಿನ ಗರುಡ ಹಾರಾಟ ಮಾಡಿದ್ರೆ ಒಳ್ಳೇದು ಅನ್ನುವಂತಹ ಮಾತುಗಳನ್ನು ನಾವು ಕೂಡ ಕೇಳ್ಪಟ್ಟಿದ್ದೀವಿ.
ಹೌದು ಹೌದು.
ಆದ್ರೆ ಈಗ ನೀವು ಹೇಳ್ತಾ ಇರೋದು ಯಾಕೆ ಅಶುಭ ಅಂತ ಹೇಳಿ? ಅಶುಭ ಅಂತಂದ್ರೆ ಯಾವ ರೀತಿಯಾದಂತಹ ಅಶುಭಗಳಾಗತ್ತೆ?
ಇಲ್ಲಿ ಮೂರು ಫ್ಯಾಕ್ಟರನ್ನು ತಗೊಂಡ್ರೆ ನಾವು, ಮೊದಲನೇದು ಗರುಡ ಕಾಣಿಸ್ಕೊಳ್ತಕ್ಕಂಥದ್ದು ಶುಭ ಶಕುನವೇ.
ಹ್ಮ್ ಹ್ಮ್
ಗರುಡ ಪ್ರದಕ್ಷಿಣಾಕಾರವಾಗಿ ಹೋಗಿರ್ತಕ್ಕಂಥದ್ದು ಶುಭ ಶಕುನವೇ.
ಹ್ಮ್
ಆದರೆ ಸಾಮಾನ್ಯವಾಗಿ ನೀವು ಯಾವುದೇ ದೇವಸ್ಥಾನದ ಹಿಸ್ಟ್ರಿ ನೋಡಿದ್ರೂ ಕೂಡ ಗರುಡ ಗಂಬದ ಮೇಲೆ ಗರುಡ ಕೂತ್ಕೊಂಡಿರತ್ತೆ ಕೆಲವು ಸತಿ, ಅಥವಾ ಕೆಲವು ಸತಿ ಬೇರೆ ಪಕ್ಷಿಗಳು ಕೂತಿರೋದು ಉಂಟು, ಇಲ್ಲ ಅಂತಿಲ್ಲ.
ಹ್ಮ್ ಹ್ಮ್
ಬಟ್ ಕೂತ ಆ ಒಂದು ಧ್ವಜವನ್ನು ಯಾವತ್ತೂ ತೊಗೊಂಡು ಹೋಗೋದಿಲ್ಲ. ಅದು ಯಾವತ್ತೂ ತೊಗೊಂಡು ಹೋಗಿರ್ತಕ್ಕಂಥದ್ದು ನಮಗೆ ಇದುವರೆಗೂ ಕೂಡ ಚರಿತ್ರೆಯಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥದ್ದು ನನಗೆ ತಿಳಿದ ಮಟ್ಟಿಗೆ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಏನಾಗುತ್ತೆ ಅಂದರೆ ಧ್ವಜವನ್ನು ತೊಗೊಂಡು ಹೋಗಿರ್ತಕ್ಕಂಥದ್ದು ಅದು ಸಮುದ್ರದ ಕಡೆಗೆ ಹೋಗಿದೆ, ಅದು ತೊಗೊಂಡು ಸಮುದ್ರದ ಕಡೆಗೆ ಹೋಗಿದೆ.
ಹ್ಮ್
ಅದು ಹೋಗಿರ್ತಕ್ಕಂಥದ್ರಿಂದ ಏನಾದರೂ ಒಂದು ತೊಂದರೆಗಳು ಉಂಟಾಗಬಹುದಾ ಅನ್ನೋದು ಒಂದು ಪ್ರಶ್ನೆ ಕಾಡ್ತಾ ಇದೆ.
ಹ್ಮ್
ಅಪಶಕುನ ಅಂತ ಹೇಳೋದಕ್ಕಿಂತ ತೊಂದರೆಗಳು ಏನಾದರೂ ಮೂರಲ್ಲಿ ಎರಡು ಪಾಸಿಟಿವ್ ಇದೆ, ಒಂದು ನೆಗೆಟಿವ್ ಇದೆ ಅನ್ನೋದು ನನ್ನ ಲೆಕ್ಕಾಚಾರ. ಸೊ ಎರಡು ಪಾಸಿಟಿವ್ ಇದ್ದು ಒಂದು ನೆಗೆಟಿವ್ ಇದೆ ಅಂದಾಗ ಏನಾದರೂ ಸಣ್ಣ, ಇವಾಗ ಇನ್ನೇನು ರಥಯಾತ್ರೆ ಕೂಡ ಇನ್ನು ಎರಡು ತಿಂಗಳಿಗೆ ಬರುತ್ತೆ ಕರೆಕ್ಟಾಗಿ.
ಹ್ಮ್ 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 ಹ್ಮ್
ಪುರಿ ಜಗನ್ನಾಥ
ಪುರಿ ಜಗನ್ನಾಥ ರಥಯಾತ್ರೆ ಆಷಾಢ ಮಾಸದ ಬಿದಿಗೆ, ಶುಕ್ಲ ಪಕ್ಷದ ಬಿದಿಗೆ ದಿನ ರಥಯಾತ್ರೆ ಶುರು ಆಗುತ್ತೆ. ಸೊ ಆ ಪುಷ್ಯ ನಕ್ಷತ್ರದಲ್ಲಿ. ಹಾಗಾಗಿ ಆ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳು ಆಗೋದನ್ನು ಬಹುಶಃ ಏನಾದರೂ ಸೂಚಿಸ್ತೀಯಾ
ಅವಘಡಗಳಾಗ್ಬೋದು ಅಂತ ನಿಮ್ಮ ಅಭಿಪ್ರಾಯ.
ಅಂದ್ರೆ ಇತ್ತೀಚಿನ
ಅನ್ನೋದನ್ನು
ಅಲ್ಲಿ ನೋಡಿ ತೋರಿಸ್ತಾ ಇದ್ದಾರೆ, ಧ್ವಜ ಆರಿಸೋ ಟೈಮಲ್ಲೇ ತಗೊಂಡೋಗಿದೆ ಅಂತ ನೋಡ್ತಾ ಇದ್ದಾರೆ.
ದಿನಗಳಲ್ಲಿ
ನೀವು
ಓಕೆ
ಸರ್, ನಿಮಗೆ ಗಾಳಿನಲ್ಲಿ ಧ್ವಜ ಹಾರ್ತಾನೆ ಇರುತ್ತೆ ಯಾವಾಗಲೂ, ಧ್ವಜ ಏನು ಸುಮ್ಮನೆ ನಿಂತಿರೋದಿಲ್ಲ.
ಹೇಳಕ್ಕಿದೆ ಅಲ್ಲಲ್ಲ ಅಲ್ಲ ಹಾಂ ಯಾವ ಹಾಂ ಹಾಂ ಹಂಗಲ್ಲ, ಧ್ವಜ ಆರು ಆರಕ್ಕೊಂದು ಸಮಯ ಇರ್ತದೆ ಅಂತ ಧ್ವಜ ಆರಿಸ್ಬೇಕಾದ್ರೆ.
ಹಾಂ, ಅಲ್ಲಲ್ಲ, ಗಾಳಿ ಮೇ ಅಷ್ಟು
ಅಲ್ಲಿ ಇಲ್ಲ, ಅಲ್ಲಿ ಯಾವಾಗ್ಲೂ ಹಾರಾಟ
ಹಾಂ
ಅಲ್ಲಿ ಯಾವಾಗಲೂ
ಮಾಡ್ತಾನೆ ಇರತ್ತೆ.
ಹಾಂ ಮೇಲಿಲ್ಲ,
ಯಾಕೆಂದ್ರೆ ಸಮುದ್ರದ
ಹೈ ಆಲ್ಟಿಟ್ಯೂಡ್ ಅದು,
ಹಾಂ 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 ಹಾಂ
ಅಲೆಗಳು ಮತ್ತು ಸಮುದ್ರದ
ಹೈ ಆಲ್ಟಿಟ್ಯೂಡ್ ಅದು.
ಧ್ವಜ ಧ್ವಜವನ್ನು ಆರಿಸುವ ಧ್ವಜ ಧ್ವಜ ಯಾವಾಗ ಹಾರಾಟ ಮಾಡ್ತೀವಿ ಅಂದರೆ ಜಯದ ಸಂಕೇತ, ಒಂದು ದೈವಿಕವಾಗಿರ್ತಕ್ಕಂಥ ಶಕ್ತಿ ನೆಲೆ ಇರಲಿಕ್ಕೆ ಅದು ತೋರಿಸ್ತದೆ.
ವೇವ್ ಇರುತ್ತಲ್ಲ, ಹಾಗಾಗಿ ಯಾವಾಗಲೂ ಸದಾ ಹಾರ ಹಾರ್ತಾಡ್ತಾ ಇರ್ತಾರೆ.
ಅದು ಅಂದರೆ ಧ್ವಜ ಎಲ್ಲಿರುತ್ತೋ ಆ ಧ್ವಜ ಅಲ್ಲಿ ದೈವಿಕ ಸಂಕೇತ. ಈಗ ಒಂದು ಹನುಮನ್ ಧ್ವಜ ಅಂತ ಕರಿತೀವಿ, ಅಥವಾ ಒಂದು ದೇಶದ ಧ್ವಜ ಅಂತ ಕರಿತೀವಿ, ಒಂದು ರಾಜ್ಯ ಧ್ವಜ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಆ ದೇಶದ ನೆಲೆಯನ್ನು, ಆ ರಾಜ್ಯದ ನೆಲೆಯನ್ನು ಅಲ್ಲಿ ತೋರಿಸ್ತದೆ ಅಂತ. ಹಾಗಾಗಿ ಇಲ್ಲಿ ಭಗವಂತನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಧ್ವಜ ಆಗಿರೋದ್ರಿಂದ ದೈವಿಕ ಅಲ್ಲಿರ್ತದೆ ಅಂತ. ನಮಗಿಲ್ಲಿ ನೀವು ತೋರಿಸ್ತಾ ಇದ್ದೀರಿ ಗರುಡ ಧ್ವಜ ಅಂತಲೇ ತೋರಿಸ್ತಾ ಇದ್ದೀರಿ.
ಹ್ಮ್
ಗರುಡ ಅಂತಕ್ಕಂಥದ್ದು ಮೇಲೆ ಹಾರಾಡತಕ್ಕಂಥ ಪಕ್ಷಿ, ಧ್ವಜ ಅಂತಕ್ಕಂಥದ್ದು ಧ್ವಜ ಪತಾಕೆ ಅಂತೇಳಿ ಮೇಲೆ ಇರತಕ್ಕಂಥದ್ದು, ಎರಡೂ ಕೂಡ ಭಗವಂತನ ಮೇಲಿದೆ. ಅದನ್ನು ಜ್ಯೋತಿಷಿಗಳಾಗಿ ನಾನೇನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ಈಗ ಇರ್ತಕ್ಕಂಥದ್ದು ಕೇತು ಸೂರ್ಯ ನಕ್ಷತ್ರ ಇದ್ದಾನೆ. ಸೂರ್ಯ ಅಂದರೆ ಜಗನ್ನಾಥ, ಸೂರ್ಯ ಸೂರ್ಯನಾರಾಯಣ ಅಥವಾ ಪುರಿ ಜಗನ್ನಾಥ ಅಂದರೆ ಸೂರ್ಯಗ್ರಹನೇ.
ಹ್ಮ್
ಆ ಸೂರ್ಯಗ್ರಹ ಅನ್ನತಕ್ಕಂಥವನು ಕೇತು ನಕ್ಷತ್ರದಲ್ಲಿದ್ದಾನೆ ಇವತ್ತು. ಆ ಕೇತು ನಕ್ಷತ್ರದಲ್ಲಿದ್ದು ರಾಹು ಕೇತುಗಳೆರಡು ಎರಡು ಸಾವಿರದ ಇಪ್ಪತ್ತೈದು ಏನು ಇವಾಗ ಚೈತ್ರ ಪೂರ್ಣಿಮೆ ನಡೀತಾ ಇದೆಯೋ ಇವಾಗ ಸಮಯಕ್ಕೆ ರಾಹು ಕೇತುಗಳಿಬ್ಬರು ಕಾಳಸರ್ಪ ಯೋಗದಲ್ಲಿದ್ದಾರೆ ಅಂತಾರೆ.
ಹ್ಮ್
ಛಾಯಾಗ್ರಹಗಳು ಕೊಡ್ತಕ್ಕಂಥ ಯೋಗ ಅಂತ ಕರೀತಾರೆ. ಯಾವ ಯೋಗ ಅದು?
ಹ್ಮ್
ಸರ್ಪ ಸರ್ಪವೇ ದೋಷವನ್ನು ಕೊಡಲ್ಲ ಯಾವಾಗಲೂ ಕೂಡ, ಅದು ತಪ್ಪು ತಿಳಿ ತಪ್ಪು ಅದು ಕಲ್ಪನೆ. ರಾಹು ಕೇತುಗಳು ಅಥವಾ ಛಾಯಾಗ್ರಹಗಳು ಅವು ಅಮೃತವನ್ನು ಕೊಟ್ಟಿರ್ತಕ್ಕಂಥವು. ಆದರೆ ಆ ಛಾಯಾಗ್ರಹಗಳಂತಕ್ಕಂಥವು ಯಾವಾಗಲೂ ಕೂಡ ಯೋಗವನ್ನು ತಂದುಕೊಡ್ತವೆ. ಏನು ಯೋಗವನ್ನು ತಂದುಕೊಡ್ತವೆ? ಇವತ್ತಿನ ಆದಿ ದೈವಿಕವಾಗಿರ್ತಕ್ಕಂಥ ಕುಂಡಲಿ ಪ್ರಕಾರ, ಜಾತಕದ ಪ್ರಕಾರ ಏನಾದರೂ ಕುಂಡಲಿಯನ್ನು ಹಾಕಿ ಆ ಕೇತು ಆ ಧ್ವಜ ಅಲ್ವಾ, ಆ ಧ್ವಜವನ್ನು ಗರುಡ ಮುಟ್ಟಿ ಆ ಭಗವಂತನ ಪ್ರದರ್ಶನ ಮಾಡಿದೆಲ್ಲ, ಅದು ಜಾತಕ ಏನು ಹೇಳುತ್ತೆ ಅಂತ ನೋಡಿದ್ರೆ ರಾಹು ಕೇತುಗಳೆರಡೂ ಕೂಡ ಕಾಳಸರ್ಪ ಯೋಗದಲ್ಲಿದೆ ಅಂತ ಹೇಳ್ತದೆ.
ಹ್ಮ್
ಅದು ದೋಷದಲ್ಲಿದ್ದಾಗ ಆಗಿದ್ರೆ ನಮಗೇನಾದರೂ ದೋಷ ಆಗುತ್ತೋ ಅಂತ ನಾವೇನಾದರೂ ಅಂದಾಜು ಮಾಡಿದ್ರೆ, ರಾಹು ಕೇತುಗಳೆರಡೂ ಕೂಡ ಮೀನದಲ್ಲಿರ್ತಕ್ಕಂಥ ರಾಹು, ಅದ ಇದು ಕನ್ಯಾದಲ್ಲಿರ್ತಕ್ಕಂಥ ಕೇತು ಅಪ್ರದಕ್ಷಿಣ, ರಾಹು ಅಪ್ರದಕ್ಷಿಣೆ ತಿರುಗುತ್ತಾನೆ, ಬರುವಾಗ ಕಾಳಸರ್ಪ ಯೋಗದಲ್ಲಿದೆ.
ಹ್ಮ್
ಆ ಯೋಗದಲ್ಲಿರ್ತಕ್ಕಂಥ ಕೇತು ಸೂರ್ಯನ ನಕ್ಷತ್ರದಲ್ಲಿದ್ದಾನೆ. ಸೂರ್ಯನು ಆ ಪೂರ್ವ ಜಗನ್ನಾಥನನ್ನ ಅಥವಾ ಸೂರ್ಯನಾರಾಯಣನ ಬಿಂಬಿಸುವುದರಿಂದ
ಅಂದ್ರೆ ಇನ್ನೊಂದು ವಿಚಾರ ಹೇಳ್ತೀನಿ, ನೀವು ಸೂರ್ಯ ಅಂದಿದ ತಕ್ಷಣ ಇನ್ನೊಂದು ನೆನಪಾಯ್ತು.
ಹ್ಮ್ ಹ್ಮ್
ಸೂರ್ಯ ಮತ್ತು ಬೆಂಕಿಯೊಂದಿಗೆ ಸಂಬಂಧವನ್ನ ಕೂಡ ಹೊಂದಿದ್ದಾನೆ ಗರುಡ ಅನ್ನುವಂತಹ ಹಿನ್ನೆಲೆ ಇದೆ, ಇತಿಹಾಸಗಳು ಕೂಡ ಇದಕ್ಕೆ ಇದೆ ಇರುವಂಥದ್ದು.
ಹೌದು, ಓಕೆ. ಸೂರ್ಯ ಅಂದ್ರೇ ಅಗ್ನಿ, ಇದ ಅದಕ್ಕೆ ಸೂರ್ಯನ ಅದೇ ಸೂರ್ಯನ ಅಂಶವೇ ಅಗ್ನಿ ಅಂತ ಕರಿತೀವಿ.
ಹ್ಮ್
ಆದರೆ ಗರುಡನಿಗೂ ಅಗ್ನಿಗೂ ಸಂಬಂಧ ಏನು ಅನ್ನೋದು ಬಂದಾಗ ನಾವು ಕೇಳ್ತೀವಿ, ಅಗ್ನಿಗೂ ಮತ್ತು ಪಂಚಭೂತಗಳಿಗೆ ಸಂಬಂಧ ಇರ್ತದೆ.
ಹ್ಮ್
ಯಾಕೆ ಪಂಚಭೂತ ಭೂತನಾಥ ಅಂತ ಕರಿತೀವಿ.
ಹ್ಮ್
ಭೂತನಾಥ ಪಂಚಭೂತಗಳ ಒಡೆಯೇ ನಾರಾಯಣ.
ಹ್ಮ್
ಆ ನಾರಾಯಣನ ಹೊತ್ಕೊಂಡಿದೆ ಅಂದಮೇಲೆ ಅದಕ್ಕೆ ಆಲ್ಮೋಸ್ಟ್ ಕರೆಕ್ಷನ್ ಇದ್ದೇ ಇರ್ತದೆ.
ಹ್ಮ್
ಬಟ್ ಇಲ್ಲಿ ಗರುಡ ಧ್ವಜ ಅಂತ ನೀವೇನು ತೋರಿಸ್ತಾ ಇದ್ದೀರಿ, ಗರುಡವು ಧ್ವಜವನ್ನು ಮುಟ್ಟಿ ಮೇಲಕ್ಕೆ ತಗೊಂಡೋಯ್ತು ಅಂತಂದರೆ ಯಾವಾಗ ನಾವು ಧ್ವಜ ಹಾರಿಸ್ತೀವಿ?
ಹ್ಮ್
ನಾವು ಗೆದ್ದಾಗ, ಅಂದರೆ ಆ ನೆಲೆ ಕಂಡಾಗ ನಮ್ಮ ಗೆಲುವು, ಅಂದರೆ ಹಿಂದೂ ಧರ್ಮದ ಗೆಲುವು ಅಂತ ಏನಾದರೂ ಹೇಳಿದ್ರೆ, ಈಗ ತಾನೇ ಕುಂಭಮೇಳ ಆಗಿದೆ, ಆ ಕುಂಭಮೇಳ ಆಗಿರ್ತಕ್ಕಂಥ ಒಂದನ್ನು ನಮ್ಮ ಮನಸ್ಸಲ್ಲಿಟ್ಟುಕೊಂಡು ಈ ಧ್ವಜವನ್ನು ತೆಗೆದುಕೊಂಡು ಹೋಗಿ ನೂರ ನಲವತ್ತ್ನಾಲ್ಕು ವರ್ಷಗಳಾದ ಮೇಲೆ ಗರುಡ ಧ್ವಜವನ್ನು ಮೇಲೆ ತಗೊಂಡೋಗಿದೆ ಅಂದರೆ ಅದು ಶುಭದ ಸಂಕೇತ, ಅದು ಜಯದ ಸಂಕೇತ, ಹಿಂದೂ ಧರ್ಮಕ್ಕೆ ಕೊಡ್ತಕ್ಕಂಥ ಒಂದು ಶುಭ ಸಂಕೇತ, ಹಿಂದೂಗಳಿಗೆ ಸೊ ಒಳ್ಳೇದೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಅದು ಕಾ ಛಾಯಾಗ್ರಹಗಳು ರಾಜಯೋಗವನ್ನು ಕೊಟ್ಟು ಕಾಳಸರ್ಪ ಯೋಗವನ್ನು ಕೊಟ್ಟು ಆ ಗರುಡ ಧ್ವಜ ತೋರಿಸಿದೆ ಅಂದರೆ ಇದು ಶುಭ.
ಅಂದ್ರೆ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಒಂದು ಸುತ್ತು ಬಂದು ಗರುಡ ಹಾರಾಟವನ್ನ ಮಾಡಿ ಎಲ್ಲಿ ಹೋಯ್ತು ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇರುವಂಥದ್ದು.
ಹ್ಞೂ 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 ಹ್ಞೂ
ಎಲ್ಲಿ ಹೋಯ್ತು ಗರುಡ?
ಓಕೆ ಸೊ ಗ
ಎಲ್ಲಾರು ಅವನ ಕಡೆ ಹೋಗಿರ್ಲೇಬೇಕಲ್ವ ಅದು.
ಅದೇ
ಅಲ್ಲ, ಅದು ಸಮುದ್ರದ ಕಡೆಗೆ ಹೋಯಿತು ಅನ್ನೋದನ್ನು ಮಾಧ್ಯಮಗಳಲ್ಲಿ ತೋರಿಸ ತೋರಿಸಿರ್ತಕ್ಕಂಥದ್ದು.
ಅಲ್ಲಿಂದ ನಾ ಇದು ಅದೃಶ್ಯ ಆಗಿದೆ ಅಂತ.
ಹಾಗಾಗಿ ಅಲ್ಲಿ ನಮಗೆ ಅಲ್ಲಿ ನಮಗೆ ಪುರಿ ಜಗನ್ನಾಥ ನೋಡಿದಾಗ ಗೊತ್ತಾಗತ್ತೆ ನಮಗೆ.
ಹ್ಮ್ ಹ್ಮ್
ಪುರಿ ಜಗನ್ನಾಥ ನೋಡಿದ್ದೀವಿ, ಆದ್ದರಿಂದ ಅಲ್ಲಿ ನಮಗೆ ಈ ಒಂದು ಪ್ರದಕ್ಷಿಣಾಕಾರವಾಗಿ ಸುತ್ತಕೊಂಡು ಹೋಗಿ ಅಲ್ಲಿಂದ ಪೂರ್ವ ದಿಕ್ಕಿಗೆ ಸಮುದ್ರ ಇರ್ತಕ್ಕಂಥದ್ದು, ದೇವಸ್ಥಾನದಿಂದ ಪೂರ್ವ ದಿಕ್ಕಿಗೆ.
ಹ್ಮ್ ಹ್ಮ್
ಸೊ ಪೂರ್ವ ದಿಕ್ಕಿಗೆ ಪ್ರದಕ್ಷಿಣಾಕಾರವಾಗಿ ಬಂದಿರತಕ್ಕಂಥದ್ದು ಪಾಸಿಟಿವೇ.
ಹ್ಮ್
ಗರುಡ ಕಾಣಿಸ್ಕೊ ಬಟ್ ಸಾಮಾನ್ಯ ಗರುಡ ಆ ದೇವಸ್ಥಾನದಲ್ಲಿ ಮೇಲೆ ಕಾಣಿಸಿಲ್ಲ ಯಾವತ್ತೂ ಅವನು. ಅದು ಕೂಡ ವಿಚಾರ ಮಾಡಬೇಕಾದ್ದು.
ಅಲ್ಲ, ಇದುವರೆಗೂ ಪ್ರಾಣಿ ಯಾವ ಪಕ್ಷಿಗಳು ಕೂಡ ಅದ್ರ ಮೇಲೆ ಕುತ್ಕೊಂಡು ಇಲ್ಲ, ಆರಕ್ಕೆ ಸಾಧ್ಯ ಆಗಲೂ ಇಲ್ಲ.
ಅದೇ ಯಾಕಂದ್ರೆ ತುಂಬ ಹೈಟಲ್ಲಿ
ಹೌದು.
ಆಮೇಲೆ ಇನ್ನೊಂದು ತುಂಬ ಪವಿತ್ರವಾದ ಸ್ಥಳ ಪುರಿ ಜಗನ್ನಾಥ, ತುಂಬ ಪವಿತ್ರವಾದ ಸ್ಥಳ.
ಕಟ್ಟಿದ್ದಾರೆ.
ಪ್ರತಿಯೊಬ್ಬರೂ ಕೂಡ ಅದನ್ನು ಭಗವಂತನ ದರ್ಶನ ಮಾಡಬೇಕು.
ಹ್ಮ್
ತುಂಬ ಅದ್ಭುತವಾದ ಸ್ಥಳ. ಆಮೇಲೆ ನೀವು ಆ ದೇವಸ್ಥಾನಕ್ಕೆ ಎಂಟ್ರಿ ಆಗದಂಗೆ ಅದು ಏನೋ ಒಂಥರ ಮನಸ್ಸು. ನಾವು ತಿರುಪತಿಗೆ ಹೆಂಗೋಗಿ ಗರ್ಭಗುಡಿಗೆ ಹೋಗ್ತೀವೋ, ದರ್ಶನ ಮಾಡ್ತೀವೋ, ಅದೇ ಥರನೇ ಪ ಪುರಿ ಜಗನ್ನಾಥ.
ದರ್ಶನ ಮಾಡ್ತೀವ ತಿಮ್ಮಪ್ಪನ. ಹ್ಮ್
ಲಕ್ಷಾಂತರ ಜನ, ಕೋಟ್ಯಾಂತರ ಜನ ರಥಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಇಂಥ ಸಂಸ್ಕಾರ ಸಂಸ್ಕೃತಿಗಳ ಭಾರತ ದೇಶ ನಿಜವಾಗ್ಲೂ ನಾವು ಇದ್ರಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ.
ಹ್ಮ್
ಅಂಥದ್ರಲ್ಲಿ ಕೆಲವು ಇಡಿಗೇಡಿಗಳು ಅದನ್ನು ಸಂಸ್ಕಾರನ ಹಾಳು ಮಾಡೋಕ್ಕೆ, ಸಂಸ್ಕೃತಿನ ಹಾಳು ಮಾಡೋಕ್ಕೆ ಇದ್ದೇ ಇರ್ತಾರೆ. ಅದು ಏನೂ ಮಾಡೋಕ್ಕಲ್ಲ, ಅವ್ರ ಕರ್ಮ ಅನುಭವಿಸ್ತಾರೆ ಅಷ್ಟೇ ಅದು.
ಹ್ಮ್ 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 ಗುರುಜಿ, ಪಂಚಾಂಗ ಏನ್ ಹೇಳುತ್ತೆ? ಯಾವ್ದಾದ್ರೂ ರಾಶಿಯವರಿಗೆ ಶುಭ ಅಶುಭ ಅಂತ ಏನಾದ್ರೂ ಹೇಳುತ್ತಾ? ಅದೇ ರೀತಿಯಾಗಿ ನಮ್ಮ ದೇಶಕ್ಕೆ ಏನಾಗಬಹುದು ಅಂತ?
ಇಲ್ಲಿ ಆಗಿರ್ತಕ್ಕಂಥದ್ದು ಹುಣ್ಣಿಮೆನಲ್ಲಿ ಅದು ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಶನಿವಾರ ಏಪ್ರಿಲ್ ಹನ್ನೆರಡನೇ ತಾರೀಕು ಶನಿವಾರ ಆಗಿರ್ತಕ್ಕಂಥದ್ದು ಅಂತ ತೋರಿಸ್ತಾ ಇದೆ.
ಹ್ಮ್
ಸೊ ನಮಗೆ ಏಪ್ರಿಲ್ ಹನ್ನೆರಡನೇ ತಾರೀಕು ಶನಿವಾರ ಅಂತ ಹೇಳಿದಾಗ ಅಲ್ಲಿ ನಮಗೆ ಹುಣ್ಣಿಮೆ ಇರ್ತಕ್ಕಂಥದ್ದು ಶುಭನೇನೆ, ಗರುಡ ಕಾಣಿಸ್ಕೊಳ್ತಕ್ಕಂಥದ್ದು ಶುಭನೇನೆ, ಅದು ಪ್ರದಕ್ಷಿಣಾಕಾರವಾಗಿ ಹೋಗಿರ್ತಕ್ಕಂಥದ್ದು ಶುಭನೇನೆ.
ಹ್ಮ್ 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 ಹ್ಮ್
ಸೊ ನಮಗೆ ನಾಲ್ಕರಲ್ಲಿ ಮೂರು ಶುಭ ಕಾಣುತ್ತೆ ಅನ್ನೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ನಮಗೆ ಕಾಣಿಸ್ತಾ ಇದೆ. ಅದು ಧ್ವಜವನ್ನು ತಗೊಂಡು ಹೋಗಿದ್ದು ಯಾಕೆ ಅನ್ನೋದು ಯಕ್ಷ ಪ್ರಶ್ನೆ. ನಾ ಅದನ್ನು ಅಶುಭ ಅಂತ ಹೇಳ್ತಿಲ್ಲ, ಯಕ್ಷ ಪ್ರಶ್ನೆ ಅದು.
ಹ್ಮ್
ಯಾಕೆಂದರೆ ಇದುವರೆಗೂ ಯಾವತ್ತೂ ನಡೀದೇ ಇರತಕ್ಕಂಥದ್ದು.
ಹ್ಮ್ ಹ್ಮ್
ಇವಾಗ ಸಂಶೋಧನೆ ಮಾಡಿದ್ಮೇಲೆ ನಮಗೂ ಗೊತ್ತಾಗುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಒಂದು ಇನ್ಸಿಡೆನ್ಸ್ ಅದು ಒಳ್ಳೆಯದಾಗಿರಲಿ ಕೆಟ್ಟದ್ದಾಗಿರಲಿ ಆಗಿತ್ತು ಅಂದರೆ ಒಂದು ಪಕ್ಷ, ಒಂದು ಮಾಸ, ಒಂದು ಮಂಡಲ ಅಂತೆಲ್ಲ ಕರಿತೀವಿ ನಾವು.
ಹ್ಮ್
ಒಂದು ಪಕ್ಷ ಅಂದರೆ ಹದಿನೈದು ದಿನದೊಳಗೆ ಒಂದು ಫಲ ಸಿಗತ್ತೆ ಅದರದ್ದು. ಒಂದು ಮಾಸ ಅಂದರೆ ಮೂವತ್ತು ದಿನದೊಳಗೆ ಫಲ ಸಿಗತ್ತೆ. ಒಂದು ಮಂಡಲ ಅಂದರೆ ಅದು ಆದ ಘಟನೆ ಆದ ದಿನದಿಂದ ನಲವತ್ತೆಂಟು ದಿನಗಳ ಒಳಗೆ ಒಂದು ಫಲ ಸಿಗತ್ತೆ ಅಂತ. ಸೊ ಇಷ್ಟು ದಿನ ನಾವು ಕಾದು ನೋಡಿದಾಗ ಅಲ್ಲಿ ಏನಾದರೂ ಪಾಸಿಟಿವ್ ಅಥವಾ ನೆಗೆಟಿವ್ ರಿಸಲ್ಟ್ಸ್ ಏನಾದರೂ ಆಗತ್ತಾ ಅನ್ನೋದನ್ನು ಸಂಶೋಧನೆ ಮಾಡೋದಕ್ಕೂ ಕೂಡ ಇವಾಗ ಒಂದು ಅವಕಾಶ ಸಿಕ್ಕಿದೆ ಅನ್ನೋದನ್ನು ಹೇಳ್ಬೋದು.
Okay okay
It is called Purnima ಅಂದ್ವಲ್ಲ, ಸೊ ಪೂರ್ಣಿಮಾ ಮೀನ್ಸ್ what ಅಂತ ಕರೀತಾರೆ.
ಹಾಂ
ಅವ್ರು ಸತ್ಯನಾರಾಯಣ ಪೂಜೆ ಮಾಡ್ತಾರೆ ನೋಡಿ, ಪೂರ್ಣಿಮಾ ದಿನ ಸತ್ಯನಾರಾಯಣ ಪೂಜೆ ಮಾಡೋದು ಅವತ್ತೇ.
ಹ್ಮ್ ಹ್ಮ್ ಹ್ಮ್
ಯಾಕೆ ಸತ್ಯನಾರಾಯಣ ಪೂರ್ಣಿಮಾ ದಿನನೇ ಸತ್ಯನಾರಾಯಣ ಪೂಜೆ ಮಾಡ್ತಾರೆ ಅಂದರೆ, ಪೂರ್ಣಿಮಾ ಅಂತಕ್ಕಂಥವಳು ಬ್ರಹ್ಮನ ಮಗಳು.
ರೈಟ್. ಓಕೆ.
ಪೂರ್ಣಿಮಾ ಅಂತಕ್ಕಂಥ ನಾರಾಯಣನ ಲಕ್ಷ್ಮಿ ಬಿಟ್ಟು ಹೋದಾಗ ಆ ನಾರಾಯಣನ ಸಿಂಗಲ್ ಆಗ್ಬಿಡ್ತಾನೆ, ಒಂಟಿ ನಾರಾಯಣ, ಲಕ್ಷ್ಮಿ ಇಲ್ಲ, ಅವಳನ್ನು ಲಕ್ಷ್ಮಿ ಜೊತೆಲಿ ಸೇರಿಸ್ಬೇಕು ಅಂತೇಳಿ ಪೂರ್ಣಿಮೆ ಮಾಡ್ತಾರೆ.
ಹ್ಮ್
ಅಂತಹ ಪೂರ್ಣಿಮೆ ಸತ್ಯನಾರಾಯಣ ಪೂಜೆ, ಅಂತಹ ದಿನ ಗರುಡ ಬಂದು ಧ್ವಜವನ್ನು ಮುಟ್ಟಿ ತಗೊಂಡ್ರೆ ಶುಭವನ್ನೇ ಅಂತ ಹೇಳಬೇಕು.
ಹ್ಮ್ ಹ್ಮ್ ರೈಟ್ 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 ಈ ಪೂರಿ ಜಗನ್ನಾಥನ ದೇವಸ್ಥಾನದ ಹಿನ್ನೆಲೆ ಮತ್ತೆ ಗರುಡ ಈಗ ಹಾರಾಟ ಮಾಡಿರೋದು ಧ್ವಜ ಹಿಡಿದುಕೊಂಡು, ಎಷ್ಟೇ ಮಾತನಾಡ್ತಾ ಹೋದ್ರೂ ಅದಕ್ಕೆ ಸಮಯಗಳು ಕೂಡ ಸಾಕಾಗೋದಿಲ್ಲ. ಎಷ್ಟೊತ್ತು ನಮ್ಮ ಜೊತೆ ಇದ್ದು ಪೂರಿ ಜಗನ್ನ ಪೂರಿ ಜಗನ್ನಾಥನ ಮೇಲೆ ಗರುಡ ಯಾಕೆ ಹಾರಾಟ ಮಾಡ್ತು, ಅದರಿಂದ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ರೆ ತಮ್ಮ ತಿಳಿಸ್ಕೊಟ್ರೆ ತಮ್ಮ ಮೂವರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದ ಮೇಡಮ್.
ಪೂರಿ ಜಗನ್ನಾಥನ ಮೇಲೆ ಗರುಡ ಹಾರಾಟವನ್ನ ಮಾಡಿರೋದಕ್ಕೆ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಇದರಿಂದ ಶುಭ ಶಕುನನೇ ಹೆಚ್ಚಾಗಿ ಕಾಣ ಸಿಗ್ತೇವೆ ಅಂತ ಕೂಡ ಹೇಳುವಂತಹ ಮಾತುಗಳು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಯಾಕೆಂತಂದ್ರೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಈಗಾಗಲೇ ತಿರುಪತಿಯಲ್ಲೂ ಕೂಡ ಗರುಡನಿಗೆ ಅಂತ ಹೇಳಿ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಅದೇ ರೀತಿಯಾಗಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಅಯ್ಯಪ್ಪ ಸ್ವಾಮಿಗೆ ಪೂಜೆಯನ್ನ ಮಾಡ್ತಾರಲ್ಲ, ಅದೇ ರೀತಿಯಾಗಿ ಅಲ್ಲಿ ಆಭರಣಗಳನ್ನ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲೂ ಕೂಡ ಈ ಒಂದು ಗರುಡ ಹಾರಾಟವನ್ನ ಮಾಡುತ್ತೆ. ಸೊ ಇಷ್ಟೆಲ್ಲ ಶುಭ ಶಕುನಗಳು ಇರಬೇಕು ಅಂದಂತಹ ಸಂದರ್ಭದಲ್ಲಿ ಇದು ಕೂಡ ಶುಭ ಶಕುನ ಅಂತ ಹೇಳಲಾಗ್ತಾ ಇದೆ. ಇದಾಗಿದೆ ಇವತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.